ಶಾಂತವಾಗಿ ಶ್ರುತಿಯಲ್ಲಿ ಸಾರಿತು ನಾ ಹೇಳಿದ ಮಾತು.
ಸತ್ಯ ಕೃತಿಯಲ್ಲಿ ಸಾರುವುದರಲ್ಲಿ ತಂದೆಯವರ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡು.
ಹೇಳಿದೇನಪ್ಪ ನಿನ್ನ ಮಗನ ಮಾತನ್ನು? ಆನೆಯನ್ನು ಆಡು ನುಂಗಿತು, ಹುಲಿಯನ್ನು ಇಲಿ ನುಂಗಿತು. ಆ ಸತ್ಯವತಿಯನ್ನು ಹುತ್ತು ನುಂಗಿದ ಮೇಲೆ ದನ ಕರ ಮನೆ ಮಠಗಳು ಭೂಮಿ ನುಂಗುವುದೇನಪ್ಪ ಮಣ್ಣು?
ಇದೆಲ್ಲ ಮೋಡಿ ಸೋಮಾರಿಗಳ ಗಾರುಡಿ. ಇದು ಗಂಡಿನ ಮುಖವೇ? ಬಂದ ನೀನೇ ಆಗು.
ಮಾಮ, ನನ್ನ ಪತಿಯ ಮಾಡಬೇಕಾದ ಕೆಲಸಗಳೆಲ್ಲ ನಾನೇ ಮಾಡುತ್ತೇನೆ. ಅವರ ಮನಸ್ಸಿಗೆ ಹತ್ತಂತ ಮಾತನ್ನು ಆಡಬೇಡಿರಿ.
ಬುದ್ಧಿ ಸೂನನ ಮಡದಿ ಶುದ್ಧ ಮೂಡಳು, ಸುಮ್ಮನೆ ಬಿದ್ದಿರು ಮನೆಯಲ್ಲಿ ನಡೆ ಒಳಗೆ.
ಮಕ್ಕಳೇ, ಅವನು ಮಾಡಿದ ತಪ್ಪಾದರೂ ಏನಪ್ಪ?
ಅಮ್ಮ, ತಪ್ಪು ಇದರಲ್ಲಿ ಯಾರ ತಪ್ಪಿಲ್ಲ. ಈ ಪದ್ಮನನ್ನು ನೀನು ಮೇಲುಗಚ್ಚುತ್ತಾ ಬಂದಿದ್ದೆ, ನಿನ್ನ ತಪ್ಪು. ನಡೆ ಒಳಗೆ.
ವೀರಣ್ಣ, ಹೆತ್ತಮ್ಮನ ಮೇಲೆ ಕೈ ಎತ್ತಿದರೆ ನಿನ್ನ ಕೈಗಳನ್ನು ಕತ್ತರಿಸಿ ಬಿಡುವೆ ಹೆತ್ತಣ್ಣ.
ಸರೇ ಪದ್ಮಣ್ಣ, ಅಮರಣ್ಣ, ಬೀರಣ್ಣ, ಇವರು ಉಂಡಾಡಿದರು. ಈ ಎಲ್ಲ ಸಂಪತ್ತು ಹರಿದು ಬಂದುದು ಈ ಪದ್ಮನಿಂದ. ಬಿಡು ನಿನ್ನ ಸೊಕ್ಕಿನ ಮಾತನ್ನು.
ಹರಿದು ಬಂದಿಲ್ಲಮ್ಮ ಸಂಪತ್ತು, ಹರಿದು ಹೊರಗೆ ಹೋಗುತ್ತಿದೆ. ನಾವೆಲ್ಲರೂ ಮೈ ಮುರಿದು ದುಡಿದಿದ್ದರಿಂದಲೇ ನೀವೆಲ್ಲರೂ ಹಾಯಾಗಿ ಕುಳಿತು ತಿನ್ನುತ್ತೀರಿ ಅಲ್ಲ.
ಕುಳಿತು ತಿಂದರೆ ಸಾಲುವುದಿಲ್ಲಮ್ಮ ಸಂಪತ್ತು.
ಮಕ್ಕಳೇ, ಮೈ ಮುರಿದು ದುಡಿಯುವ ಎಷ್ಟೋ ಪ್ರಾಣಿಗಳನ್ನು ಸೃಷ್ಟಿಸ್ಯಾನ ಬ್ರಹ್ಮ. ಕಷ್ಟದಿಂದ ಕಂಗೆಟ್ಟು ಹಗಲೆಲ್ಲ ತಿರುಗಿದರು ಹೊಟ್ಟೆಗಿಲ್ಲದ ಪ್ರಾಣಿ ಉಂಟೆ? ಕಟ್ಟಿದ ಚೌಕದಲ್ಲಿ ಅಡಗಿಸಿಟ್ಟಿದಳಂತೆ ಶ್ರೀ ಪಾರ್ವತಿ ಒಂದು ಇರುವೆಯನ್ನು. ಅದಕ್ಕಿಟ್ಟು ಸಲುವಿದನಂತೆ ಶಿವನು ಸಕ್ಕರೆಯನ್ನು ಹಾಕಿ. ಅದು ಏಕಪ್ಪ, ಅದೇಕೆ?
ಅದೇ ಅವನ ಭಿನ್ನ ಭೇದ. ಒಬ್ಬರ ದುಡಿಮೆಯನ್ನು ಇನ್ನೊಬ್ಬರು ಕುಂತು ತಿನ್ನುವುದು ಸೋಮಾರಿಗಳ ಸೋಕ್ತಿ.
ಇಲ್ಲ, ಭಿನ್ನ ಭೇದವಿಲ್ಲ ಶಿವನ ರಾಜ್ಯದಲ್ಲಿ. ಅದು ಅವರವರ ಕರ್ಮ ಫಲ. ದುಡಿದುಣ್ಣುವ ಪುಣ್ಯ ಜೀವಿಗಳು ನೂರಕ್ಕೆ ಒಬ್ಬರು. ಬಂದುದನ್ನು ಭೋಗಿಸಬೇಕಲ್ಲವೇ? ಬಾರದನ್ನು ಬಯಸಿ ಕಾಣದನ್ನು ಕಂಡು ನೀಗಲಾರದ ಭವರೋಗದಲ್ಲಿ ಬಿದ್ದು ಒದ್ದಾಡಬೇಕಪ್ಪ ಸೆಗಣಿ ಹುಳದಂತೆ. ಅಲ್ಲವೇ? ಕರ್ಮ ಜೀವಿಗೆ ಮಣ್ಣು, ಪುಣ್ಯ ಜೀವಿಗೆ ಅನ್ನವನ್ನು ಸಿದ್ಧಾಂತ ಮಾಡಿದನಪ್ಪ ನಮ್ಮ ಶಿವನು.
ಶಿವನು ಮಾಡುವುದಿರಲಿ, ಹಣದಮ್ಮನಾದ ನಿನ್ನಲ್ಲಿ ನಡೆದಿದೆಯಲ್ಲ ಭಿನ್ನ ಭೇದ.
ಮುಚ್ಚು ಬಾಯಿ ಕತ್ತೆ, ಹೆತ್ತಮ್ಮನಲ್ಲಿ ಮತ್ಸರ ಕಾಣುವ ನೀನು ಮಗನೇ. ನಾನು ನಿಮಗೆ ಮತ್ಸರದಿಂದ ಮೊಲೆ ಕೊಟ್ಟಿದ್ದರೆ ಹಾಲು ನಂಜಾಗಿ ಎಂದೋ ಕರಗಿ ಹೋಗುತ್ತಿತ್ತು ನಿಮ್ಮೆಲ್ಲರ ದೇಹ ಮಣ್ಣಿನ ಗಡ್ಡೆಯಂತೆ.
ಅಮ್ಮ, ಹಾಗೆ ಕರಗದೆ ಇದ್ದದ್ದು ನಮ್ಮ ಪೂರ್ವಾಜಿತರ ಪುಣ್ಯದಿಂದ. ನಿನ್ನ ಪುಣ್ಯ ನಮ್ಮನ್ನು ರಕ್ಷಿಸುವುದಿಲ್ಲಮ್ಮ ಮುಂದಾದರು.
ವೀರಣ್ಣ, ಏನು ಬಗಳುವೆ ಹೀನ ನಾಯಿಯಂತೆ? ನನ್ನ ಅಮ್ಮನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದ ಕೆಟ್ಟ ಹುಳ ನೀನು. ಇನ್ನು ನೀನು ಬಾಯಿ ಬಿಟ್ಟು ಮಾತನಾಡಿದರೆ ನಿನ್ನ ನಾಲಿಗೆಯನ್ನು ಹರಿದು ಬಿಟ್ಟನು ಎತ್ತರ.
ನಾಲೆಯ ಹರಿಯುವ ಪರಾಕ್ರಮ ಇಷ್ಟು ದಿನ ಎಲ್ಲಿ ಅಡಗಿತ್ತು? ಯಾವ ಹೇಡಿಯ ಗೋಡೆಯ ಮರೆಯಲಾಗಿತ್ತೋ ಬಂಡ?
ತಂದೆಯ ಸಾಕ್ಷಾತ್ಕಾರದ ಹಿಂದೆ ಅವಿತಿದ್ದ ತಂದೆಯ ಸತ್ಯವಂಶದ ಮುಂದೆ ತಿರುಗುತ್ತಿತ್ತು. ಇದು ಎತ್ತಮ್ಮನ ಋತಪಟ್ಟಲವನ್ನು ಕಂಡು ಕೆಂಡದೊಡೆಯಾಗಿ ನಿಂತಿದೆ. ನಿಮ್ಮ ದೇಹದೊಳಗೆಂಬ ಕಟ್ಟಿಗೆಯ ತುಂಡನ್ನು ಸುಡಲಕ್ಕೆ.
ಹೌದು, ಈ ಪದ್ಮನ ಮಮಕಾರದ ಬಳ್ಳಿ ನನ್ನ ವಾತ್ಸಲ್ಯದ ತಾಯಿಗರುಳಿಗೆ ಹತ್ತಿದೆ. ಶ್ರೀ ಸದ್ಗುರು ರೇವಣ ಸಿದ್ದೇಶ್ವರರ ಆಶೀರ್ವಾದ ಫಲವಿದು. ಇನ್ನು ಮೇಲೆ ಯಾರಾದರೂ ದಂಡಿಸಿದ್ದಾದರೆ ಅವರನ್ನು.
ಹೌದು ತಾಯಿ, ನಿನ್ನ ಪವಿತ್ರವಾದ ಗರ್ಭದಲ್ಲಿ ಹುಟ್ಟಿ ಬಂದು ಬಳ್ಳಿಯಲ್ಲಿ ಒಂದು ಕಾಯಿಸಿ ಮತ್ತೆಲ್ಲವೂ ಕೈ. ಈಗಾಕೆ ಇವನ ಒಬ್ಬರ ಪುಣ್ಯದ ಮಗ ಏನು, ನಾವೆಲ್ಲರೂ ಪಾಪದಾರಿಗಳು ಏನು?
ಇಲ್ಲಿಲ್ಲಿ ಬೆಲ್ಲದ ಕಟ್ಟೆಯನ್ನು ಕಟ್ಟಿ ಬೇವಿನ ಬೀಜವನ್ನು ಬಿತ್ತಿ ಜೇನು ತುಪ್ಪಿನ ಗೊಬ್ಬರವನ್ನು ಹಾಕಿ ಹಾಲೆರೆದು ಬೆಳೆಸಿದ ಅಮೃತದ ಫಲವಮ್ಮ, ಅಮೃತದ ಫಲವು.
ನಿಜವಪ್ಪ, ಪಾಪಾಂಶಮಯವಾದ ಬೇವಿನ ಮರ ಸಮಗ್ರ ಪರ್ಯಂತರ ವಿಷ ಬಿದ್ದರು ಅದರ ಅಂತ್ಯದಲ್ಲಿ ಬಿಡುವ ಹಣ್ಣು ಸಿಹಿ ಆಗಿರುವಂತೆ ಪಾಪ ಪುರಿತವಾದ ನನ್ನ ಗರ್ಭದಲ್ಲಿ ಜನಿಸಿದರು. ರೇವಣ ಸಿದ್ದೇಶ್ವರ ಬಲದಿಂದ ವಿಷದಲ್ಲಿ ಸಿಹಿ ಹುಟ್ಟಿ ಪುಣ್ಯ ಎಂಬ ಹಣ್ಣಾಗಿದೆಯಪ್ಪ ಈ ನನ್ನ ಎದೆ ಮುಟ್ಟು ಈ ನನ್ನ ಎದೆ.
ಸುಂತಲಾದೇವಿ, ಎಲ್ಲ ಮಕ್ಕಳಿಗೆ ಬೆಲ್ಲದಾಗಿ ಇರುವುದನ್ನು ಬಿಟ್ಟು ನೀನೆಲ್ಲಿ ಕಲ್ತಿ ಮಸ್ತ್ರದ ಮಾತನ್ನು? ನೀನು ಇವನ ಬೆಂಬಲ ಕಟ್ಟಿ ಬಂದರೆ ಇವನಿಗಾಗುವ ಶಿಕ್ಷೆ ನಿನಗಾಗಿ ಎಚ್ಚರ.
ಕೈಗಾಗುವ ಶಿಕ್ಷೆಯಿಂದ ಕಾಯ ಕಂದಿತ್ತು, ಆದರೆ ಮನಸ್ಸು ಮಾತ್ರ ಇವನ ಮೇಲೆ ಪ್ರಫುಲ್ಲವಾದ ಕರುಣಾರಸವನ್ನೇ ಸುರಿಸುತ್ತಿತ್ತು.
ಸುಂದರ, ನಿಜ ಗರತಿ ನೀನಾದರೆ ಈ ಗೆರೆ ಮೀರಿ ಹೊರ ಬರದಿರು. ಇದೇ ನಿನ್ನ ಪತಿ ಆಜ್ಞೆ. ಹಮರ ಬೀರ, ಇವನನ್ನು ನಿಮ್ಮ ಆಜ್ಞೆಯಲ್ಲಿ ಇಟ್ಟುಕೊಳ್ಳರಿ. ಸಮಪಾಯದಿಂದ ಮಣಿಯದಿದ್ದರೆ ಇವನ ದೇಹವನ್ನು ಬಡಿದು ಗಾಳಿಗೆ ಹಂಚಿರಿ. ನೆರವೇರಿಸಿ ನಿಮ್ಮ ಕೆಲಸಗಳನ್ನು.
ಹಬ್ಬ ನಮ್ಮ ಬಡಿತು ನಮಗೇ ಬಡಿತಲ್ಲ,
ನಮ್ಮ ಮೈ ಮೇಲೆ ಬಾಸುಂಡೆಗಳು ಬಂದವಲ್ಲ,
ನಮಗೆ ಸಂಕಟವಾಗುತ್ತಿದೆ ಅಲ್ಲ.
ಇವನಿಗೆ ಏನೂ ಆಗ್ಲಿಲ್ಲ ಲೋ ಮಾರಾಯ.
ಏಟು ಬಡಿಯದಂತೆ.
ಮಾಟ ಮಾಡಿಸಿಕೊಂಡು ಬಂದಿರುವನು.
ಆಹಾ ಪದ್ಮ, ಇದೇನು ನೋಡಿಯಪ್ಪ? ನಿನ್ನನ್ನು ನೋಡುತ್ತಿದ್ದ ನನ್ನ ಕಣ್ಣುಗಳು ಕಾಣದಾಗಿದೆ. ಕಣ್ಣಲ್ಲಿ ಶಾಸ್ತ್ರ ಹಾಕಿದಂತೆ ಆಗಿದೆ, ಶಾಸ್ತ್ರ ಹಾಕಿದಂತೆ ಆಗಿದೆ. ತಡೆಯಲಾರೆ ಸಂಕಟ ಸಂಕಟ ಸಂಕಟ.
ಸಂಕಟ ಸಂಕಟ.
ಜೀವನವು ಬಹು ಆಳವಾದ ಸಂಸಾರ ಸಾಗರದಲ್ಲಿ ಮುಳುಗಿದ್ದಾನೆ. ಅವನನ್ನು ಬೇರೆ ಯಾರೂ ಎತ್ತಲಾರರು. ತನ್ನ ಮನಸ್ಸನ್ನು ತಾನೇ ನಿಷ್ಫಲಗೊಳಿಸಿ ತನ್ನನ್ನು ತಾನೇ ಎತ್ತಬೇಕು, ಸಂಸಾರ ಅಮಾಯದಿಂದ ಪಾರು ಮಾಡಬೇಕು. ಕಾಮಾದಿಗಳ ಬಲಿಗೆ ಬಿದ್ದು ಇನ್ನಷ್ಟು ಅಧಪತನಗೊಳಿಸುವುದು ಸ್ಥಿರವಲ್ಲಿ. ನಿಜವಾಗಿ ಹೇಳಬೇಕಾದರೆ ತನಗೆ ತಾನೇ ಮಿತ್ರ, ತನಗೆ ತಾನೇ ವೈರಿ. ಇದು ಭಗವಂತನ ಮಾರ್ಮಿಕ ನುಡಿ. ಯಾವ ಬಾಧೆಗೆ ಸೋಂಕದಂತೆ ಈ ಪದ್ಮನನ್ನು ಪಾರ ಮಾಡುವ ಭಾರ ಆ ನನ್ನ ಸದ್ಗುರು ರೇವಣ ಸಿದ್ದೇಶ್ವರನಿಗೆ ಕೂಡಿದೆ. ಒಳಗೇನೋ ಸುಖವಿಲ್ಲ, ಸಂಸಾರದೊಳಗೇನೋ ಸುಖವಿಲ್ಲ, ಕಡಿವರೆಗೋ ದುಃಖ ಬೆನ್ನ ಬಿಡಲಿಲ್ಲ, ಕಡಿವರೆಗೂ ದುಃಖ ಬೆನ್ನ ಬಿಡಲಿಲ್ಲ. ಸಂಸಾರದೊಳಗೇನು ಸುಖವಿಲ್ಲ, ಸಂಸಾರದೊಳಗೇನು ಸುಖವಿಲ್ಲ. ಮಡದಿ ಮಕ್ಕಳ ಮೋಹ ಬಿಡಲಿಲ್ಲ, ದುಡೆದು ದುಡೆದು ನೀನು ಸಾಯುವೆಯಲ್ಲ. ಮಡದಿ ಮಕ್ಕಳ ಮೋಹ ಬಿಡಲಿಲ್ಲ, ದುಡೆದು ದುಡೆದು ನೀನು ಸಾಯುವೆಯಲ್ಲ. ಕಡು ಕಷ್ಟದೊಳು ಬೆಂದು ಬಳಲುವೆಯಲ್ಲ, ಕಡು ಕಷ್ಟದೊಳು ಬೆಂದು ಬಳಲುವೆಯಲ್ಲ. ಸಂಸಾರದೊಳಗೇನು ಸುಖವಿಲ್ಲ, ಸಂಸಾರದೊಳಗೇನು ಸುಖವಿಲ್ಲ. ಕಡಿವರೆಗೂ ದುಃಖ ಬೆನ್ನ ಬಿಡಲಿಲ್ಲ, ಕಡಿವರೆಗೂ ದುಃಖ ಬೆನ್ನ ಬಿಡಲಿಲ್ಲ. ಏನು ಸುಖವಿಲ್ಲ, ಸಂಸಾರದೊಳಗೇನು ಸುಖವಿಲ್ಲ. ಮಡದಿ ಮಕ್ಕಳ ಮೋಹ ಬಿಡಲಿಲ್ಲ, ದುಡೆದು ದುಡೆದು ನೀನು ಸಾಯುವೆಯಲ್ಲ. ಮಡದಿ ಮಕ್ಕಳ ಮೋಹ ಬಿಡಲಿಲ್ಲ, ದುಡೆದು ದುಡೆದು ನೀನು ಸಾಯುವೆಯಲ್ಲ. ಕಡು ಕಷ್ಟದೊಳು ಬೆಂದು ಬಳಲುವೆಯಲ್ಲ, ಕಡು ಕಷ್ಟದೊಳು ಬೆಂದು ಬಳಲುವೆಯಲ್ಲ. ಸಂಸಾರದೊಳಗೇನು ಸುಖವಿಲ್ಲ, ಸಂಸಾರದೊಳಗೇನು ಸುಖವಿಲ್ಲ. ಕಡಿವರೆಗೂ ದುಃಖ ಬೆನ್ನ ಬಿಡಲಿಲ್ಲ, ಕಡಿವರೆಗೂ ದುಃಖ ಬೆನ್ನ ಬಿಡಲಿಲ್ಲ.
ಹೊಟ್ಟಿ ನೋಡ ಯವ್ವ ಏಕೆಂದು ಹೊಟ್ಟಿ ನೋಡ ಯವ್ವ, ಹೊಟ್ಟಿ ನೋಡ ಯವ್ವ ಏಕೆಂದು ಹೊಟ್ಟಿ ನೋಡ ಯವ್ವ. ಇವನ್ಯಾರ ಮಗನೋ ಹಿಂಗವನಲ್ಲ,
ಇವನ್ಯಾರ ಮಗನೋ ಹಿಂಗವನಲ್ಲ, ಮಣಮೂಗಿನ ಮಾವ ನೀ ನನ್ನ ಜೀವ, ಮಣಮೂಗಿನ ಮಾವ ನೀ ನನ್ನ ಜೀವ.
ಬಾರ ಗಡಗಡ ಹೆಂಗ್ ಬರ್ತಲ್ಲ ನಡ ಮುರ್ಕೊಂತ ಒಂದಟ್ಟು ದೊಡ್ಡ ದೊಡ್ಡ ಕಾಲಾಕು.
ಯವ್ ಯವ್ ಇದ್ರ ಮಣ್ಣಾಗಿಟ್ಟು ಮನೆಗೆ ಬರ್ಲಿ. ಮಳ್ಳಿ ಹಂಗೆಲ್ಲ ಮಾಡುದೆಲ್ಲ ಮಾಡಿ ಗಡ ಗಡ ಬಾ ಅಂದ್ರೆ ಹಂಗ ಬರ್ಲಿ ಓ ಮಾರಾಯ.
ಇಲ್ಲಿ ಅದನ್ನ ಕಂಡು ನಾ ಹೇಳಿದ್ದೆ ಬಂಡಿ ಹೊಡ್ಕೊಂಡು ಬರ್ತೀನಂತ. ನಿನ್ನೆಲ್ಲಿ ಕೇಳ್ತೀಯ ಹಠ ಮಾರಿ? ಹಠ ಹಿಡ್ದಿಂದ ಬಿಡುವುದೇ ಇಲ್ಲ. ವಿಧಿ ಇದ್ದಂಗ ನೀನು. ದೌಡ ಕಿತ್ತಿಡು ಹೆಜ್ಜೆಯನ ಮತ್ತೆಲ್ಲರ ಜಿಗದಾನು ಪೂಜಾರಿ ಲಗ್ಮನ್ ಕಾಕ ಗುಡಿ ಬೀಗ ಹಾಕೊಂಡು.
ಅಯ್ಯಯ್ಯಯ್ಯ, ಅವನ್ಯಾಕ ಬೀಗ ಹಾಕ್ತಾನ ಗುಡಿಗಿ?
ಲೇ ಗುಡಿಗೆ ಹಾಕದೇನೆ ದೇವ್ರಿಗೆ ಹಾಕಂದೇನೆ ಮಾನ್ಗಡಿ. ಲೇ ಮಾನ್ಗಡಿ,
ಅಲ್ಲ ಹಿರಿಯ, ಏನಂದಿ?
ನನಗೇನು ಗೊತ್ತು ಅಂದೆ?
ಅಲ್ಲ ಹಿರಿಯ, ನಾನೇನು ತಿಲ್ಲಿ, ನನ್ನ ಬಾಯಿ ಬೆರಗೆಟ್ಟೈತಿ.
ಬಾಯಿ ಬೆರೆಗಟ್ಟರ ಮಂಡ ಕಸಬಾರಿಗೆ ತುಂಡು ನಾಲಿಗೆ ಗಚ್ಚ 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 ಅಂದ್ರೆ ಒಳ್ಳೆ ರಗ ತಾಯಿ ಇಳಿತೈತಿ ತಿಳಿತಾ ಕಬ್ರಿಗೇಡಿ.
ಅಯ್ಯೋ ಅಯ್ಯೋ ನನ್ನ ನಸಿವ, ನಾನೇನು ಮಾಡ್ಲಿ ಮಾರಾಯ?
ಹಂಗ್ ಹಂಗಾದಿತ್ತು ಹಂಗ ಹಂಗಾದಿತ್ತು ಸಾಣಿ ಹಿಡಿಸಿದ ಕತ್ರಿ ಆದಂಗ ಆಗತೈತಿ. ಕಬ್ರಿಗೇಡಿ ಅದನ್ನ ತಿಲ್ಲೇ ಇದನ್ನ ತಿಲ್ಲೇ ಅಂತಿದಲ್ಲ, ನೀನು ಬೇಕಾದ ತಿನ್ನು,
ಅಲ್ಲ ಹಿರಿಯ, ಹಂಗಂದ್ರ ಏನು?
ಮನೆಗಿಂದರ ತಿನ್ನು ಹೊರಗಿಂದರ ತಿನ್ನು.
ಅಂದ್ರ ನನಗ ತಿಳಿಲಿಲ್ಲಲ್ಲ.
ನಿನಗೆ ಇಷ್ಟು ತಿಳಿಲಿಲ್ಲ. ಮನೆಂದು ಅಂದರೆ ಒಲೆಯ ಬೂದಿ, ಹೊರಗಿಂದು ಅಂದರೆ ಎರೆ ಮಣ್ಣು.
ಅಯ್ಯಯ್ಯಯ್ಯ, ಬಿಡು ಸಾಕು, ಬಾಯಿ ಮುಚ್ಚು. ನಾನದಿನಂತ ನಿನ್ನ ಜೋಡಿ ಎಲ್ಲ ಬಯಸುವಳು.
ಮತ್ತೆಂತದು ಹಸಿದು ಬಿಸಿ ತಿಂತ ಏನ?
ಅಯ್ಯಯ್ಯಯ್ಯ ಚದ್ರಿಗೇಡಿ, ಅವು ನನ್ನ ಬಯಕೆಯಲ್ಲೇ ಬಂದಿಲ್ಲ. ನನ್ನ ಮಕ್ಕಳಂತ ಬರಿಗೇಡಿ ಅಲ್ಲ ತಿಲ್ಲಾಕ.
ಲೇ ಮಾನ್ಗಡಿ, ನಿನ್ನ ಮಕ್ಕಳ ಗಳೆ ಹೊಡೆಯಂಗ ಆಗ್ಯಾವೇನಾಗಲೇ?
ಕೇಳ್ತೀಯಲ್ಲ ತಿರ್ಗ್ಯಾಡ್ಕೋತ, ಗಳೆ ಹೊಡೆಯುತ್ತಾ ಓಡಾಡಿ ಕುಂಟಿ ಹರಗ್ತಾವ.
ಅಡ್ಡಾಡಿ ಬಿತ್ತು.
ಬಿತ್ತತಾವ, ಕೊಯ್ಯತ್ತವ, ಕಣ ಮಾಡತ್ತಾವ, ರಾಶಿ ಮಣಿಗೆ ತರತ್ತಾವ, ಹೊಟ್ಟೆಗ ಕುಂತಾವ, ಹೊರಗೆ ಬರ್ತಾವ.
ಯಾಕ ನನ್ನ ಸೂರ, ನನ್ನ ಮಕ್ಕಳಂದ್ರ ಏನಂತ ತಿಳಿದಿದಿ? ನಿನ್ನ ಕಣ್ಣಾಗ ಒತ್ತೈತಿ ನನ್ನ ಕಣ್ಣಾಗಿನ ಪಿಚ್ಚ.
ಲೇ, ನಿನಗೇನು ಹತ್ತೈತಿ ಮಕ್ಕಳ ಇಲ್ಲೋ, ನನ್ನ ಕಣ್ಣಿಗೆ ಬಿದ್ದಿಲ್ಲ ಅವರು.
ಅಯ್ಯಯ್ಯಯ್ಯ, ನೀನು ನೋಡಿಲಿ, ಮಾವಿನ ಹಣ್ಣು ತಿಂದಲೇ ನನ್ನ ಹೊಟ್ಟೆ ತುಂಬಿಲ್ಲೇನಂತ ಹೇಳ್ತಾನ ಸೂರ. ಮತ್ತೇನಾರ ಅಂತಿದೆ ಮಕ್ಕಳ ತಂದೆ ಆದಿ, ಅದಕ್ಕ ಸುಮ್ಮನಾಗ್ಬೇಕಾಗೈತಿ. ನನ್ನ ಮಕ್ಕಳಂದ್ರ ಯಾಕೆ ಹಿಂಗ ಕಡ ಕಡ ಮಾಡ್ತೋ ಮಾರಾಯ?
ಅಲ್ಲ ಮಾಯಿ, ನಿನ್ನ ಮಕ್ಕಳ ಅಂದ್ರ ನಾ ಕಡ ಕಡ ಮಾಡ್ತೀನಿ ನಿಜ, ಆದ್ರೆ ನೀನು ನನ್ನ ಮಕ್ಕಳ ಕಂಡ್ರ ಯಾಕ ಹುರಿದು ಹುರಿದಾಯ್ತಿದಿ?
ಅಯ್ಯಯ್ಯಯ್ಯ, ನಾನೇನು ಮಾಡಲಿ ಮಾರಾಯ, ನನ್ನ ನಸೀಬ. ನನ್ನ ಮಕ್ಕಳ ಕಂಡು ಉರು ಉರಿದು. ಏ ರಾಯ, ನಾನಿಷ್ಟು ಯಾಕ ಕಾಡ್ತೆ ರಾಯ?
ಶಿವ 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 ಶಿವ, ಹೊಟ್ಟೆಗಿಂದ ಹೊರಗೆ ಬಂದಿಲ್ಲ, ನೆತ್ತಿ ಮ್ಯಾಲಿನ ಮಾಸಾರಿಲ್ಲ. ನೀ ಈಗಲೇ ಇಂಥ ದೇವ್ ದೇವ್ನಂತ ಕೆಲ್ಸಕ್ಕೆ ಹಚ್ಚಿದಾರ ಆ ನನ್ನ ಎಳೆ ಮಕ್ಕಳು ಗತಿಯೇನು ಆಗಕ್ಕಿಲ್ಲ. ಅವು ಬೆಳಿ ಅಂದ್ರೆ ಏನ್ ಬೆಳಿಬೇಕು? ಕಂಡು ಬೆಳೆದ ಮರ್ಯಂಗ ಒಣಗಿ ಹೋಗಬೇಕು. ಹಿಂಗ ಹಗಲು ರಾತ್ರಿ ಕೂಡ ಮಾಡಂದ್ರೆ ಏನ್ ಮಾಡ್ಬೇಕು ಅವು?
ಹಗಲು ರಾತ್ರಿ ಮಕ್ಕಳಿಗೆ ಕೆಲ್ಸಾರೇ ಏನ್ ಹಚ್ಚಿನಿ ನಾನು?